ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ನಿನ್ನೆ ನರೇಂದ್ರ ಮೋದಿ ಅವರು ಲೋಕಸಭೆಗೆ ಬರಲಿಲ್ಲ. ಅವರ ಭಾಷಣ ಇತ್ತು 5 ಗಂಟೆಗೆ, ಬರಲೇ ಇಲ್ಲ. ಮತ್ತು ಇತಿಹಾಸದಲ್ಲಿ ಮೊದಲ ಬಾರಿಗೆ ಪ್ರಧಾನಮಂತ್ರಿಗಳ ಭಾಷಣ ಇಲ್ಲದೆ, ಅಭಿವಂದನೆ ಇಲ್ಲದೇನೆ ರಾಷ್ಟ್ರಪತಿಗಳ ಭಾಷಣ ಅಂಗೀಕಾರ ಆಗೋಯ್ತು. ಯಾಕೆ ಅನ್ನೋದಕ್ಕೆ ರಾತ್ರಿಯೆಲ್ಲ ಯೋಚನೆ ಮಾಡಿ ಇವತ್ತು ಬಿಜೆಪಿ ಪಟಾಲಂ, ಅದರಲ್ಲೂ ವಿಶೇಷವಾಗಿ ಓಂ ಪ್ರಕಾಶ್ ಬಿರ್ಲಾ ಸ್ಪೀಕರ್, ಲೋಕಸಭಾ ಸ್ಪೀಕರ್ ಓಂ ಪ್ರಕಾಶ್ ಬಿರ್ಲಾ ದೊಡ್ಡ ಬಾಂಬನ್ನೇ ಸಿಡಿಸ್ಬಿಟ್ರು. ಏನು, ನಾನೇ ನರೇಂದ್ರ ಮೋದಿ ಅವರಿಗೆ ಬರಬೇಡಿ ಅಂತ ಹೇಳಿದ್ದೆ. ಯಾಕೆ ಅಂದ್ರೆ ಕಾಂಗ್ರೆಸ್ಸಿನ ಮಹಿಳಾ ಸಂಸದರು ನರೇಂದ್ರ ಮೋದಿ ಅವರ ಮೇಲೆ ಹಲ್ಲೆ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ರು. ಹಲ್ಲೆ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ರು ನರೇಂದ್ರ ಮೋದಿಗೆ. ನರೇಂದ್ರ ಮೋದಿ ಬಂದಿದ್ರೆ ಹಲ್ಲೆ ಆಗೋ ಸಾಧ್ಯತೆಗಳಿತ್ತು. ಹಾಗಾಗಿ ನಾನು ಅವ್ರಿಗೆ ಹೇಳಿದೆ, ನೀವು ಸದನಕ್ಕೆ ಬರಬೇಡಿ ಅಂತ. ಅವರು ನನ್ನ ಮಾತಿಗೆ ಗೌರವ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಂತ ಓಂ ಪ್ರಕಾಶ್ ಬಿರ್ಲಾ ಸದನದ ಒಳಗೇನೆ ಸ್ಪೀಕರ್ ಸೀಟಲ್ಲೇ ಕೂತ್ಕೊಂಡು ಹೇಳ್ತಾರೆ. ಇದು ಎಂಥ ಒಂದು ರೀತಿಯಾದಂಥ ಅಸಂಬದ್ಧ ಅಥವಾ ಅಸಹ್ಯಕರವಾದಂತಹ ಹೇಳಿಕೆ ಅನ್ನೋದನ್ನ ಆಮೇಲೆ ವಿವರಿಸ್ತೀನಿ. ಅದಕ್ಕೆ ಮೊದಲು ಏನೆಲ್ಲ ಆಯ್ತು, ನಿನ್ನೆ ನರೇಂದ್ರ ಮೋದಿ ಬರಬೇಕಾಗಿತ್ತು, ಬರ್ಲಿಲ್ವಲ್ಲ, ಆ ನಡುವೆ ಏನೆಲ್ಲ ಆಯ್ತು ಅನ್ನೋದನ್ನು ನೋಡೋಣ. ಸೊ ನಿನ್ನೆ ನಾನು ಹೇಳ್ದಂಗೆ ರಾಷ್ಟ್ರಪತಿಗಳ ಭಾಷಣದ ಮೇಲೆ ವಿಪಕ್ಷಗಳ ಮಾತುಗಳೆಲ್ಲ ಮುಗೀತು. ರಾಹುಲ್ ಗಾಂಧಿ ಮಾತಾಡಬೇಕು ಅಂದ್ರೆ ಮಾತಾಡೋಕೆ ಅವಕಾಶ ಕೊಡ್ಲಿಲ್ಲ. ಯಾಕೆಂದ್ರೆ ಅವ್ರಿಗೆ ಅವಕಾಶ ಕೊಟ್ರೆ, ಮಾತಾಡಕ್ಕೆ ಬಿಟ್ರೆ ಮೂರು ವಿಚಾರಗಳಲ್ಲಿ ಮೋದಿ ಸರ್ಕಾರ ಲಾಕ್ ಆಗುತ್ತೆ. ಒಂದು, ಚೀನಾ ಮತ್ತು ಭಾರತದ ನಡುವಿನ ಸಂಘರ್ಷ 2020ರ ಕುರಿತಾಗಿ ನರವಾಣೆ ಅನ್ನುವಂಥವ್ರು ಬರೆದಿರುವಂತಹ ಒಂದು ಪುಸ್ತಕದಲ್ಲಿ ಉಲ್ಲೇಖ ಆಗಿರುವ ಅಂಶಗಳು ನರೇಂದ್ರ ಮೋದಿ ಸರ್ಕಾರವನ್ನ ಕಟಕಟೆಯಲ್ಲಿ ನಿಲ್ಲಿಸುತ್ತೆ. ಎರಡನೇದು, ಭಾರತ ಮತ್ತು ಅಮೆರಿಕದ ನಡುವೆ ಆಗಿರುವಂತಹ ವ್ಯಾಪಾರ ಒಪ್ಪಂದದಲ್ಲಿ ಭಾರತ ಕಂಪ್ಲೀಟ್ ಆಗಿ ಸರೆಂಡರ್ ಆಗಿದೆ, ಶರಣಾಗಿದೆ ಅನ್ನೋದು ಸ್ಪಷ್ಟವಾಗಿ ಎಲ್ರಿಗೂ ಕಾಣಿಸ್ತಿದೆ. ಯಾಕೆಂದ್ರೆ ಈ ಹಿಂದೆ 2ರಿಂದ 3% ಇದ್ದಂತಹ ಟ್ಯಾಕ್ಸ್ ಏನಿದೆ ಅದು ಭಾರತದ ವಸ್ತುಗಳ ಮೇಲೆ ಈಗ 18% ಆಗಿದೆ. ಅಮೆರಿಕದಿಂದ ಬರುವ ವಸ್ತುಗಳ ಮೇಲೆ 0%, ಯಾವುದೇ ತೆರಿಗೆ ಇರಲ್ಲ. ಅದರ ಜೊತೆಗೆ ಕೃಷಿ ಕ್ಷೇತ್ರದಲ್ಲಿ ಅಮೆರಿಕದ ಹೂಡಿಕೆ $500 ಬಿಲಿಯನ್ ಹೋಗುತ್ತಂತೆ. ಅದಕ್ಕೆ ಒಪ್ಪಿಕೊಂಡು ಬಂದಿದೆ ಮೋದಿ ಸರ್ಕಾರ, ಸಹಿ ಹಾಕ್ಬಿಟ್ಟಿದ್ದಾರೆ. ಆ ಪ್ರಶ್ನೆಗಳಿಗೂ ಸಹ ಉತ್ತರ ಕೊಡಬೇಕಾಗತ್ತೆ. ಮೂರನೇದು, ಎಪ್ಸ್ಟೀನ್ ಫೈಲ್ಸ್ನಲ್ಲಿ ನರೇಂದ್ರ ಮೋದಿ ಅವರ ಹೆಸರು. ಈ ಮೂರನ್ನು ಸಹ ನರೇಂದ್ರ ಮೋದಿ ಸದನಕ್ಕೆ ಬಂದಿದ್ರೆ ಉತ್ತರಿಸಬೇಕಾಗಿತ್ತು, ನಿನ್ನೆ ಉತ್ತರಿಸಬೇಕಾಗಿತ್ತು. ಯಾಕಂದ್ರೆ ಪ್ರತಿಪಕ್ಷಗಳು ಅವುಗಳನ್ನ ಎತ್ತಿದ್ವು, ಜೋರ್ ಜೋರ್ ಗಲಾಟೆ ಮಾಡಿದ್ರು. ಆದ್ರೆ ಮಾತನ್ನ ಕಂಪ್ಲೀಟ್ ಮಾಡೋದಕ್ಕೆ ರಾಹುಲ್ ಗಾಂಧಿಗೆ ಅವಕಾಶ ಮಾಡಿಕೊಡ್ಲಿಲ್ಲ. ವಿಪಕ್ಷ ನಾಯಕ ರಾಹುಲ್ ಗಾಂಧಿ 2 ದಿನ ಪ್ರಯತ್ನ ಪಟ್ಟರು ಮಾತಾಡೋದಕ್ಕೆ. 2 ದಿನ ಸಹ ಸ್ಪೀಕರ್ ಸ್ಥಾನದಲ್ಲಿದ್ದಂತಹ ಓಂ ಪ್ರಕಾಶ್ ಬಿರ್ಲಾ ಆಗಿರ್ಬೋದು, ಇನ್ಯಾರೇ ಇರಬಹುದು, ಅವರು ವಿಶ್ರಾಂತಿಗೆ ಹೋಗಿದ್ದಾಗ ಬೇರೆ ಸ್ಪೀಕರ್ಗಳು ಯಾರೂ ಅವಕಾಶ ಮಾಡಿಕೊಡ್ಲಿಲ್ಲ, ಅದನ್ನು ಮಾತಾಡಕ್ಕೆ ಬಿಡ್ಲಿಲ್ಲ. ಒಂದು ಕಡೆ ರಾಜನಾಥ್ ಸಿಂಗು, ಇನ್ನೊಂದು ಕಡೆ ಗೃಹ ಮಂತ್ರಿ ಅಮಿತ್ ಶಾ, ಇನ್ನೊಂದು ಕಡೆ ಕಿರಣ್ ರಿಜಿಜು ಸಂಸದೀಯ ವ್ಯವಹಾರಗಳ ಮತ್ತು ಕಾನೂನು ಸಚಿವ, ಒಪ್ಪಲೇ ಇಲ್ಲ, ಅದು ಇಲ್ಲ, ಆ ಪುಸ್ತಕದ ಬಗ್ಗೆ ಎಲ್ಲ ಪ್ರಸ್ತಾಪ ಮಾಡಂಗೆ ಇಲ್ಲ, ಹಾಗೆ ಹೀಗೆ ಅಂತ ಏನೇನೋ ಹೇಳಿ ಮಾತನಾಡಕ್ ಬಿಡದೆ ಜೋರು ಗಲಾಟೆಗಳು ಮಾಡಿ ಒಟ್ಟಿನಲ್ಲಿ ಅದನ್ನ ಸಾಧ್ಯತೆ ಇಲ್ಲದೆ ಮಾಡಿದ್ರು. ಆದರೂ ಸಹ ನರೇಂದ್ರ ಮೋದಿ ಸದನಕ್ಕೆ ಬಂದಿದ್ರೆ ಅವುಗಳ ಬಗ್ಗೆ ಏನ್ ಮಾತಾಡೋದು ಅನ್ನುವಂಥ ದೊಡ್ಡ ಆತಂಕ ಇತ್ತಲ್ಲ. ಹಾಗಾಗಿ ಚಕ್ಕರ್ ಹೊಡೆಯೋದಕ್ಕೆ ಒಂದು ಪ್ಲಾನ್ ಬೇಕಾಗಿತ್ತು. ಸದ್ಯಕ್ಕೆ ಚಕ್ಕರ್ ಹೊಡೆದು ಬಿಡೋಣ, ಕಾರಣವನ್ನ ರಾತ್ರಿ ಎಲ್ಲ ಕೂತ್ಕೊಂಡು ಯೋಚನೆ ಮಾಡಿ ನಾಳೆ ಹೇಳಿದ್ರೆ ಆಯ್ತು ಅಂತ ಪ್ಲಾನ್ ಮಾಡಿಕೊಂಡು ನಿನ್ನೆ ನರೇಂದ್ರ ಮೋದಿ 5 ಗಂಟೆಗೆ ಸದನಕ್ಕೆ ಬರಲಿಲ್ಲ. ಇವತ್ತು ಅದಕ್ಕೆ ಸಮಜಾಯಿಷಿಯನ್ನ ಸ್ಪೀಕರು ಮತ್ತೆ ಇನ್ನೊಬ್ಬರು ಮನೋಜ್ ತಿವಾರಿ ಅನ್ನುವಂತಹ ಬಿಜೆಪಿಯ ನಾಯಕ ಕೊಟ್ಟಿರುವಂತಹದ್ದು ಏನು? ಮಹಿಳಾ ಸಂಸದರು, ಕಾಂಗ್ರೆಸ್ಸಿನ ಮಹಿಳಾ ಸಂಸದರು ನರೇಂದ್ರ ಮೋದಿ ಮೇಲೆ ಹಲ್ಲೆ ಮಾಡುವ ಸಾಧ್ಯತೆ ಇದ್ದು, ಹಾಗಾಗಿ ನಾನೇ ನೀವು ಸದನಕ್ಕೆ ಬರಬೇಡಿ ಅಂತ ಅವರಿಗೆ ಹೇಳಿದ್ದೆ, ಸಲಹೆ ಕೊಟ್ಟೆ, ಆ ಸಲಹೆಯನ್ನು ಅವರು ಸ್ವೀಕರಿಸಿ ಬರಲಿಲ್ಲ ಅಂತ ಸ್ಪೀಕರ್ ಹೇಳಿದ್ರು. ಮನೋಜ್ ತಿವಾರಿ ಅದನ್ನೇ ಹೇಳಿದ್ರು, ಈ ಸಾಧ್ಯತೆ ಇತ್ತು ಹಾಗಾಗಿ ಬರಲಿಲ್ಲ ಅಂತ. ಹಾಗಾದ್ರೆ ನಿಜವಾಗ್ಲೂ ಸಹ ಅಲ್ಲಿ ಅಂತಹ ವಾತಾವರಣ ಇತ್ತ? ನಿಜವಾಗ್ಲೂ ಮಹಿಳಾ ಸಂಸದರು, ಕಾಂಗ್ರೆಸ್ಸಿನ ಮಹಿಳಾ ಸಂಸದರು ಹಲ್ಲೆ ಮಾಡೋದಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ರ, ಪ್ಲಾನ್ ಮಾಡ್ಕೊಂಡಿದ್ರ? ಅಂತಹ ಸನ್ನಿವೇಶ ಯಾಕೆ ನಿರ್ಮಾಣ ಆಯಿತು? ಅದನ್ನ ನೋಡೋದಾದ್ರೆ, ಯಾವಾಗ ರಾಹುಲ್ ಗಾಂಧಿ ಒಂದು ಪುಸ್ತಕ ನರವಾಣೆ ಅನ್ನುವಂಥವರ ಪುಸ್ತಕವನ್ನು ಹಿಡ್ಕೊಂಡು ನರೇಂದ್ರ ಮೋದಿ ಆಡಳಿತವನ್ನು ಟಾರ್ಗೆಟ್ ಮಾಡಕ್ ನೋಡಿದ್ರು, ಅದಕ್ಕೆ ಉತ್ತರ ಇಲ್ಲದಂತಹ ಬಿಜೆಪಿ ಈ ನಿಶಿಕಾಂತ್ ದೂಬೆ ಅನ್ನುವಂತಹ ಪಕ್ಕಾ ಕೋಮುವಾದಿ ವಿಷ ತುಂಬಿರುವಂತಹ ಒಬ್ಬ ಸಂಸದನನ್ನ ಮುಂದೆ ಬಿಟ್ರು. ಆ ಸಂಸದರು ಏನ್ ಮಾಡಿದ್ರು, ಒಂದಷ್ಟು ಪುಸ್ತಕಗಳ ಲಾಟನ್ನ ತಗೊಂಡು ಬಂದ್ರು. ಅವೆಲ್ಲ ಯಾವ ಪುಸ್ತಕಗಳು ಅಂದ್ರೆ ನೆಹರು ವಿರುದ್ಧ, ಇಂದಿರಾ ಗಾಂಧಿ ವಿರುದ್ಧ, ರಾಹುಲ್ ಗಾಂಧಿ ವಿರುದ್ಧ, ರಾಜೀವ್ ಗಾಂಧಿ ವಿರುದ್ಧ, ಸೋನಿಯಾ ಗಾಂಧಿ ವಿರುದ್ಧ ಬರೆದಿರುವಂತಹ ಪುಸ್ತಕಗಳು, ಪ್ರಾಪಗ್ಯಾಂಡ ಪುಸ್ತಕಗಳು. ಅವುಗಳನ್ನು ತಗೊಂಡು ಬಂದು ನಾನು ಇವುಗಳಲ್ಲಿ ಇರುವಂತಹ ಗಾಂಧಿ ಫ್ಯಾಮಿಲಿಯ ಬಂಡವಾಳ ಬಿಚ್ಚಿಡ್ತೀನಿ ಅಂತ ಕೂತ್ಕೊಂಡ್ರು. ಕಾಂಗ್ರೆಸ್ಸಿನ ಸದಸ್ಯರು ಗಲಾಟೆ ಮಾಡಿದ್ರು. ನಾವು ಒಂದು ಪುಸ್ತಕ ತಗೊಂಡು ಮಾತಾಡ್ತೀವಿ ಅಂದ್ರೆ ಮಾತಾಡೋಕೆ ಅವಕಾಶ ಕೊಡಲ್ಲ, ನೀವು ಲಾಟ್ ಲಾಟ್ ಪುಸ್ತಕ ತಗೊಂಡು ಬಂದು ಮಾತಾಡ್ತೀರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ ಅಂತ ಗಲಾಟೆ ಮಾಡೋಕೆ ಶುರು ಮಾಡಿದ್ರು. ಆ ಸಂದರ್ಭದಲ್ಲಿ ಆ ಗದ್ದಲದಲ್ಲೇನೆ ನೆಹರು ಅವರನ್ನ ಅಯ್ಯಾಶಿ ಅಂತ ಒಬ್ಬರು ಬುಕ್ ಬರೆದಿದ್ದಾರೆ ಅಂತ ನಿಶಿಕಾಂತ್ ದುಬೆ ಹೇಳ್ಬಿಟ್ರು. ಅಯ್ಯಾಶಿ ಅಂದ್ರೆ ಶೋಕಿ ಮಾಡುವ ವ್ಯಕ್ತಿ ಅಂತ. ಕಾಂಗ್ರೆಸ್ಸಿನ ಸದಸ್ಯರು ಕೆರಳುಬಿಟ್ರು. ಅದರಲ್ಲೂ ವಿಶೇಷವಾಗಿ ಮಹಿಳಾ ಸದಸ್ಯರು ಬ್ಯಾನರ್ಗಳೆಲ್ಲ ಹಿಡ್ಕೊಂಡು ಬಂದಿದ್ರು, ರೊಚ್ಚಿಗೆದ್ರು, ಸದನದ ಬಾವಿಗಿಳಿದ್ರು. ಬಾವಿಯಲ್ಲಿ ಫ್ರಂಟ್ ಸೀಟಲ್ಲಿ ಇರುವಂಥದ್ದು ಪ್ರಧಾನಿಗಳ ಸೀಟು, ಯಾವಾಗಲೂ ಮುಂದೆನೇ ಇರ್ತಾರೆ ಪ್ರಧಾನಿಗಳು, ಅದು ಯಾವುದೇ ಪಕ್ಷದಲ್ಲಿ ಆಗಿರಲಿ ಅವ್ರ ಸೀಟು ಪ್ರಧಾನಿಗಳ ಆಸನ ಮೊದಲೇ ಇರುತ್ತೆ. ಅಲ್ಲೇ ಗುಂಪು ಸೇರಬೇಕಾಯ್ತು. ಸೊ ಪ್ರಧಾನಿಗಳ ಸೀಟ್ ಸುತ್ತಾನೆ ಗುಂಪು ಸೇರಿದಂಗೆ ಕಾಣಿಸ್ತದು. ಅಲ್ಲಿ ಅಧಿಕಾರಿಗಳನ್ನ ಕೂಗಿದ್ರು, ಪ್ರತಿಭಟನೆ ಮಾಡಿದ್ರು, ಎಲ್ಲ ಮಾಡಿದ್ರು. ಒಂದಷ್ಟು ಸದಸ್ಯರು ಟೇಬಲ್ ಅನ್ನ ಹತ್ತಿ ನಿಂತ್ಕೊಂಡ್ರು. ಅದನ್ನ ನೆಪ ಇಟ್ಕೊಂಡು ಇವತ್ತು ಓಂ ಪ್ರಕಾಶ್ ಬಿರ್ಲಾ ಹೇಳಿದ್ದು ಪ್ರಧಾನಿಗಳ ಸೀಟಿನ ಮುಂದೆನೆ ಅಷ್ಟು ದೊಡ್ಡ ಇದು ಮಾಡಿದ್ರು, ಗಲಾಟೆ ಮಾಡಿದ್ರು, ಆ ಟೇಬಲ್ ಎಲ್ಲ ಹತ್ತಿದ್ರು. ಹಾಗಾಗಿ ಅವರ ಮೇಲೆ ಹಲ್ಲೆ ಮಾಡುವಂತಹ ಪ್ಲಾನ್ ಇವ್ರಿಗಿದ್ದಂಗಿತ್ತು, ನಾನು ಅದಕ್ಕೆ ಅವರನ್ನ ಬರಬೇಡಿ ಅಂತ ಹೇಳಿದೆ. ನೋಡಿ ಎಲ್ಲಿಂದ ಎಲ್ಲಿಗೆ.
ಒಂದು ಹೇಡಿತನವನ್ನ ಬಚ್ಚಿಡಕ್ಕೆ, ಪ್ರತಿಪಕ್ಷಗಳ ಪ್ರಶ್ನೆಗಳ ಉತ್ತರ ಇಲ್ಲದೆ ಬಚಾವಾಗಿ ಓಡಿ ಹೋದಂತಹ ವ್ಯಕ್ತಿಯನ್ನ ಬಚಾವ್ ಮಾಡೋದಕ್ಕೆ ಏನೆಲ್ಲ ಕಟ್ಟುಕತೆಗಳು ಇಡೀ ರಾತ್ರಿ ಯೋಚನೆ ಮಾಡಿ ನೆಕ್ಸ್ಟ್ ಡೇ ಬಂದು 24 ಅವರ್ಸ್ ಆದ್ಮೇಲೆ ಕತೆ ಹೇಳ್ತಾರೆ. ಇದಕ್ಕೆ ಈಗಾಯ್ತು, ಹಾಗಾಗಿ ಅವ್ರು ಬರ್ಲಿಲ್ಲ. ಹಾಗಾದ್ರೆ ಸದನವನ್ನ ಸರ್ಕಾರ ಅಷ್ಟು ಅಸುರಕ್ಷಿತ ಮಾಡಿದ್ಯಾ ಕಳೆದ 12 ವರ್ಷಗಳಿಂದ ಆಡಳಿತದಲ್ಲಿರುವಂತಹ ನರೇಂದ್ರ ಮೋದಿ ಅನ್ನುವಂತಹ ಪ್ರಶ್ನೆ ಬರಲ್ವಾ? ಪ್ರಧಾನಿಗಳಿಗೇನೆ ರಕ್ಷಣೆ ಇಲ್ಲ, ಅಲ್ಲಿಗೆ ಬಂದ್ರೆ ಹಲ್ಲೆ ಆಗೋ ಆತಂಕ ಇದೆ, ಅದು ಸದನದ ಒಳಗೆ. ಹಾಗಾದರೆ ಏನ್ ಸುರಕ್ಷತೆ ಕೊಡ್ತೀರಿ ನೀವು ಇಡೀ ದೇಶಕ್ಕೆ? ಸದನದ ಒಳಗೆ ಪ್ರಧಾನಿಗಳಿಗೆ ಸುರಕ್ಷತೆ ಇಲ್ಲ ಅನ್ನೋದಾದ್ರೆ ಏನು ದೇಶಕ್ಕೆ ಏನು ಸುರಕ್ಷತೆ ಕೊಡ್ತೀರಿ, ಏನ್ ಸೆಕ್ಯೂರಿಟಿ ಕೊಡ್ತೀರಿ ಅನ್ನುವಂಥ ಪ್ರಶ್ನೆಗಳನ್ನು ಈಗ ಕಾಂಗ್ರೆಸ್ ಕೇಳ್ತಾ ಇದೆ. ಹೌದು ಸಹ, ಅದು ಪ್ರಶ್ನೆ ನಿಜ, ಆ ಪ್ರಶ್ನೆ ಕೇಳಬೇಕು. ಪ್ರಧಾನಿಗಳೇ ಹೆದರ್ಕೊಂಡು ಹಲ್ಲೆ ಆಗತ್ತೆ ನನ್ನ ಮೇಲೆ ಅಂತ ಪಾರ್ಲಿಮೆಂಟ್ಗೆ ಬರಲ್ಲ ಅನ್ನೋದಾದ್ರೆ ದೇಶದ ಪ್ರಜೆಗಳ ಕತೆ ಏನು? ದೇಶದ ಪ್ರಜೆಗಳಿಗೆ ರಕ್ಷಣೆ ಹೇಗೆ? ಅದಕ್ಕೆಲ್ಲ ಉತ್ತರ ಕೊಡಲ್ಲ. ಅದನ್ನು ಕೇಳಿದ್ರೆ ದೇಶದ್ರೋಹಿಗಳು, ಹಿಂದೂ ವಿರೋಧಿಗಳು, ಪಾಕಿಸ್ತಾನಕ್ಕೆ ಹೋಗಿ ಈ ಡೈಲಾಗ್ಗಳು ಹೊಡಿತಾರೆ. ಒಟ್ಟಿನಲ್ಲಿ ಲೋಕಸಭೆಯಲ್ಲಿ ನಿನ್ನೆ ನರೇಂದ್ರ ಮೋದಿ ಅವರು ಪ್ರತಿಪಕ್ಷಗಳ ಪ್ರಶ್ನೆಗಳಿಗೆ ಹೆದರಿ, ಅವರ ಪ್ರತಿಭಟನೆಗಳಿಗೆ ಹೆದರಿ ಸದನಕ್ಕೆ ಬರಲಿಲ್ಲ ಅನ್ನೋದು ಮಾತ್ರ ಚರಿತ್ರೆಯಲ್ಲಿ ದಾಖಲಾಗುತ್ತೆ. ಊರು ಕೊಡುವಂತಹ ಕಾರಣವೂ ಸಹ ಈ ಸರ್ಕಾರಕ್ಕೆ ಅದೊಂದು ರೀತಿ ಕಪ್ಪು ಚುಕ್ಕೆ ಆಗುತ್ತೆ. ಯಾಕಂದ್ರೆ ಪ್ರಧಾನಿಗಳಿಗೇನೆ ಸುರಕ್ಷತೆ ಇಲ್ಲ ಅಂತ ಈ ಸರ್ಕಾರವೇ ಘೋಷಣೆ ಮಾಡಿದೆ ಅನ್ನೋದಾದ್ರೆ ಇಡೀ ದೇಶದ ಕತೆ ಏನು ಅನ್ನೋ ಪ್ರಶ್ನೆ ಇತಿಹಾಸದಲ್ಲಿ ದಾಖಲಾಗುತ್ತೆ, ಅದಂತೂ ಗ್ಯಾರಂಟಿ. ಸೊ ಇದಿಷ್ಟು ನಿನ್ನೆ ನರೇಂದ್ರ ಮೋದಿ ಅವರು ಸದನಕ್ಕೆ ಚಕ್ಕರ್ ಹೊಡೆದ ಹಿನ್ನೆಲೆಯಲ್ಲಿ ಇವತ್ತು ಹೊರಗಡೆ ಬರ್ತಿರುವಂತಹ ಕಟ್ಟು ಕತೆಗಳಂತ ಕರೀತಿರೋ, ಸಬೂಬು ಅಂತ ಕರೀತಿರೋ, ಏನು ನಿಮಗೆ ಅನ್ಸಿದ್ದು ಕರ್ಕೊಳ್ಳಿ. ಒಟ್ಟಿನಲ್ಲಿ ಹೈ ಡ್ರಾಮಾ ಅಂತ ನಡೆದು ಹೋಯ್ತು, ಹೈ ಡ್ರಾಮಾ ನಡೆದು ಹೋಯ್ತು ಅಷ್ಟೇ. ಸೊ ಇಂಥದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗವರಪು.